Hello friends, welcome back to my YouTube channel. 56% ಒಂದು ಮೀಸಲಾತಿಯ ಬಗ್ಗೆ ಹೈಕೋರ್ಟ್ ಏನ್ ತೀರ್ಪಾಗಿತ್ತು ಅನ್ನೋದ್ರ ಬಗ್ಗೆ ಮತ್ತೆ ನೆಕ್ಸ್ಟ್ ಹೊಸದಾಗಿ ನೋಟಿಫಿಕೇಶನ್ಸ್ ಗಳು ಯಾವಾಗ ಬರ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದ ವಿಡಿಯೋ ಒಳಗ ಡಿಸ್ಕಷನ್ ನ ಮಾಡೋಣ. ಸೊ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗತ್ತಿದ್ವು ಅಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ ಎಸ್, ಇಲ್ಲಿ ಹೈಕೋರ್ಟು ಎರಡು ಪಾಯಿಂಟ್ ಗಳನ್ನ ಕ್ಲಿಯರ್ ಮಾಡ್ಯದ. ಫಸ್ಟ್ ಪಾಯಿಂಟ್ ಏನಂತಂದ್ರ, ಕರ್ನಾಟಕ ಒಂದೇ ಅಲ್ಲ, ಒಂದು ಮಧ್ಯಪ್ರದೇಶ ಆಗಿರ್ಬೋದು, ಇತರೆ ರಾಜ್ಯಗಳ ಒಂದು ಮೀಸಲಾತಿ ಕುರಿತಂತ ಒಂದಷ್ಟು ಕೇಸುಗಳು ಸುಪ್ರೀಂ ಕೋರ್ಟ್ ಒಳಗ ಅದಾವ, ಈಗ ಸದ್ಯಕ್ಕೆ ಚರ್ಚೆ ಆಗೋದೈತಿ. ಸುಪ್ರೀಂ ಕೋರ್ಟ್ ಒಂದು ಡಿಸಿಷನ್ ಸಲುವಾಗಿ ವೇಟ್ ಮಾಡೋಣ ಅಂತ ಹೇಳಿ ಒಂದು ಪಾಯಿಂಟ್ ಹೇಳಿರ. ಸೆಕೆಂಡ್ ಪಾಯಿಂಟ್ ಒಳಗ ಏನೈತಂದ್ರ, 50% ಒಂದು ಒಳ ಮೀಸಲಾತಿ ರಿಸರ್ವೇಶನ್ ಜೊತೆ ಏನಾರು ನೀವು ನೇಮಕಾತಿ ಮಾಡ್ಕೊಳ್ಳೋರಿದ್ರ ಮಾಡಬಹುದು, ಬಟ್ 56%ಗೆ ಸದ್ಯಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಕ್ಲಿಯರ್ ಮಾಡೈತಿ. ಸೊ ಇವಾಗ ಏನಿದ್ರು ಸರ್ಕಾರದ ಮೇಲೆ ಡಿಪೆಂಡ್ ಅದ. ಸೊ ಸರ್ಕಾರ ಏನಾರ 50% ಒಂದು ರಿಸರ್ವೇಶನ್ ಜೊತೆ ನೋಟಿಫಿಕೇಶನ್ಸ್ ಗಳನ್ನ ಸ್ಟಾರ್ಟ್ ಮಾಡಿದ್ರ ಇದ ಮಂತ್ ಒಳಗನ ನೋಟಿಫಿಕೇಶನ್ ಗಳ ಸ್ಟಾರ್ಟ್ ಆಗ್ತಾವ. ಇವಾಗ ಸುಪ್ರೀಂ ಕೋರ್ಟ್ ಮುಂದ ಹೈಕೋರ್ಟ್ ಒಳಗ ಇರುವಂತ ಸೇಮ್ ಕೇಸ್ಗಳು ಪೆಂಡಿಂಗ್ ಇದ್ದಾಗ ಅಥವಾ ಅದರ ಒಂದು ಚರ್ಚೆ, ಅದರ ಒಂದು ಕೇಸ್ ನಡೀತಾ ಇದ್ದಾಗ ಹೈಕೋರ್ಟ್ ಗಳಿಗೆ ಡಿಸಿಷನ್ ನ ತಗೊಳ್ಳಿಕ್ಕೆ ಬರಂಗಿಲ್ಲ. ಸುಪ್ರೀಂ ಕೋರ್ಟ್ ಒಂದು ಡಿಸಿಷನ್ ಬರೋವರೆಗೂ ವೇಟ್ ಮಾಡ್ಬೇಕಾಗ್ತದ. ಹಿಂಗಾಗಿ ಹೈಕೋರ್ಟ್ ಈ ಎರಡು ಪಾಯಿಂಟ್ ಗಳನ್ನ ಇಲ್ಲಿ ಕ್ಲಿಯರ್ ಮಾಡೈತಿ. ಆಗ ನಮ್ ಸರ್ಕಾರ ಏನಾರ 50% ರಿಸರ್ವೇಶನ್ ಜೊತೆಗೆ ಏನಾದ್ರು ನೇಮಕಾತಿಗಳನ್ನ ಸ್ಟಾರ್ಟ್ ಮಾಡಿತಂದ್ರೆ ಇದ ಮಂತ್ ಒಳಗು ಕೂಡ ನೋಟಿಫಿಕೇಶನ್ ಗಳು ಬರೋ ಚಾನ್ಸಸ್ ಅದ. ಬಟ್ ನಿಜವಾಗ್ಲೂ ನಮ್ಮ ಸರ್ಕಾರದ ಬಗ್ಗೆ ನನಗ ಬಹಳನ ಬೇಜಾರ ಅನಸ್ಲಿಕತ್ತದ. ಯಾಕಂದ್ರ ಲಾಸ್ಟ್ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಅದರ ಒಂದು ಜಜ್ಮೆಂಟ್ ಒಳಗ ಕ್ಲಿಯರ್ ಆಗಿ 50% ಗಿಂತ ಹೆಚ್ಚಿನ ಒಂದು ಮೀಸಲಾತಿನ ಕೊಡಬಾರ್ದು ಅಂತ ಹೇಳಿ ಕ್ಲಿಯರ್ ಮಾಡಿದಾಗ ಕೂಡ ಅದ್ ಹೆಂಗ 56% ಒಂದು ರಿಸರ್ವೇಶನ್ ನ ಮುಂದಿಟ್ಕೊಂಡು 2-3 ವರ್ಷಗಳ ಗಂಟ್ಲೆ ಅದನ್ನ ಕೇಸ್ ಮೇಲೆ ಕೇಸು ತಳ್ಕೊಂತ ಹೋಗ್ಲಿಕತ್ತಾರ. ಅವ್ರಿಗೆ ಅದೊಂದು ಜಸ್ಟ್ ಕೇಸು ಅಥವಾ ಅವ್ರಿಗೊಂದು ಜಸ್ಟ್ ಒಂದು ವಿಷಯ ಅಷ್ಟ ಆಗಿರ್ಬೋದು. ಅದರಿಂದ ಎಷ್ಟೆಲ್ಲಾ ವಿದ್ಯಾರ್ಥಿಗಳು 2-2 3-3 ವರ್ಷ ಗಂಟ್ಲೆ ವಿದ್ಯಾರ್ಥಿಗಳು ಅವ್ರು ಒಂದು ಬೆಸ್ಟ್ ಕ್ವಾಲಿಟಿ ಟೈಮ್ ನ ಅವ್ರ ವೇಸ್ಟ್ ಮಾಡ್ಕೊಳ್ಳಿಕತ್ತಾರ. ಅದ್ರ ಬಗ್ಗೆ ಸರ್ಕಾರಕ್ಕ ಸ್ವಲ್ಪ ಒಂದ್ ಇಷ್ಟ ಕೇರ್ಲೆಸ್ ಆಗ್ತೈತಂತ ಅನ್ಕೊಂಡೇ ಇರ್ಲಿಲ್ಲ. ಇನ್ನೊಂದ ಬಹಳನ ಒಂದ್ ಬೇಜಾರದ ವಿಷಯ ಏನಂತಂದ್ರ, ನಮ್ಮ ಒಂದ್ ರಾಜ್ಯದೊಳಗೆ ಎಷ್ಟೆಲ್ಲಾ ಒಳ್ಳೆ ಒಳ್ಳೆ ಆಫೀಸರ್ಸ್ ಅದಾರು, ಲಾಯರ್ಸ್ ಆಗಿರ್ಬೋದು, ಇವ್ರು ಎಲ್ಲಾರು ಇದ್ದಾಗ ಕೂಡ ಈ ತರದ ಒಂದಷ್ಟು ಸಿಚುವೇಶನ್ ಅದ್ ಹೆಂಗ್ ಅರೈಸ್ ಆಗ್ತದ. ಸ್ವತಃ CM ಕೂಡ ಲಾ ಬ್ಯಾಕ್ ಗ್ರೌಂಡ್ ದವ್ರು ಇದ್ರು ಕೂಡ ಈ ತರದ ಒಂದಷ್ಟು ಸುಪ್ರೀಂ ಕೋರ್ಟ್ ಒಂದ್ ಜಜ್ಮೆಂಟ್ ಮುಂದೈತಿ ಅಂಡ್ ಇದರಿಂದ ಏನ್ ಆಗಬಹುದು ಅನ್ನೋ ಒಂದಷ್ಟು ಥಿಂಕ್ ಗಳನ್ನ ಮಾಡದ್ಲೆ ಈ ತರ ಯಾಕೆ ಡಿಸಿಷನ್ ತಗೊಂಡ್ ಕಸ 2-3 ವರ್ಷ ಗಂಟ್ಲೆ ವಿದ್ಯಾರ್ಥಿಗಳ ಜೀವನವನ್ನ ಹಾಳ್ ಮಾಡಿದ್ರು. ನಂಗಂತ್ರು ನಿಜವಾಗ್ಲೂ ಬಹಳನ ಬೇಜಾರದ ಇದ್ರ ಬಗ್ಗೆ. ಯಾಕಂದ್ರ 20ರಿಂದ 30 ಒಂದ್ ವಯಸ್ಸು ಏನಿರ್ತೈತಲ್ಲ, ಬಹಳ ಪ್ರೊಡಕ್ಟಿವ್ ಒಂದ್ ಏಜ್ ಅದ. ಅದ್ರ ಒಳಗಾಗಿ ಸೆಟಲ್ಡ್ ಆದ್ರಂದ್ರ ಮುಂದೆ ನೆಕ್ಸ್ಟ್ ಅವ್ರ ಒಂದು ಲೈಫ್ ನ ಅವ್ರು ಎಂಜಾಯ್ ಮಾಡ್ಲಿಕ್ಕೆ ಆಗಿರ್ಬೋದು, ಅವ್ರ ಲೈಫ್ ನ ಅಟ್ಲೀಸ್ಟ್ ಲೀಡ್ ಮಾಡ್ತಾರ, ಅವ್ರ ಲೈಫ್ ನ ಅಟ್ಲೀಸ್ಟ್ ಒಂದ್ ಲೆವೆಲ್ಗಾರು ಅನುಭವಿಸ್ಬೋದು. ಬಟ್ ಇವಾಗ ಹೆಂಗಾಗೈತಂದ್ರ 30-35 ವರ್ಷಗಳ ಗಂಟ್ಲೆ ಬರೇ ನೋಟಿಫಿಕೇಶನ್ಗೆ ವೇಟ್ ಮಾಡೋದು. ಇನ್ನು ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಆಗಿ ರಿಸಲ್ಟ್ ಬಂದ್ ಅಪಾಯಿಂಟ್ಮೆಂಟ್ ದೂರ ಉಳಿತದ, ಬರೇ ನೋಟಿಫಿಕೇಶನ್ ಗಳಿಗಿನ ವಿದ್ಯಾರ್ಥಿಗಳ ವೇಟ್ ಮಾಡುವಂತ ಸಿಚುವೇಶನ್ ಬಂದೈತಂದ್ರ ನಿಜವಾಗ್ಲೂ ಬಹಳ ಬೇಜಾರಾಗ್ಲಿಕತ್ತದ. ಎಷ್ಟೋ ಸರ್ಕಸ್ ಮಾಡಿದ್ರುನು ಅಷ್ಟನ್ನ ಈ ಒಂದು ಸುಪ್ರೀಂ ಕೋರ್ಟ್ ಯಾವಾಗ ಒಂದ್ ಜಜ್ಮೆಂಟ್ ಬರ್ತೈತಲ್ಲ, ಅದ್ರ ಅಕಾರ್ಡಿಂಗ್ ಟು ಅವ್ರ ಮುಂದಿನ ಒಂದ್ ನೆಕ್ಸ್ಟ್ ಮೂವ್ ಮಾಡ್ಲೇಬೇಕಾಗ್ತದ. ಇಲ್ಲಿ ಕಾಂಪಿಟೇಟಿವ್ ಒಂದು ವಿದ್ಯಾರ್ಥಿಗಳು ಏನದಿರಲ್ಲ, ಪರೀಕ್ಷೆಗಳಿಗೆ ತಯಾರಿ ಆಗತ್ತೀರಿ, ದಯವಿಟ್ಟು ಬಹಳ ಒಂದು ನಿರಾಸೆ ಆಗಾಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಮಂತ್ ಒಳಗ ನೋಟಿಫಿಕೇಶನ್ಸ್ ಗಳು ಸ್ಟಾರ್ಟ್ ಆಗೇ ಆಗ್ತಾವ. ನಿಮ್ಮ ಒಂದು ಪ್ರಿಪ್ರೇಷನ್ ಏನೈತ್ಲ ಅದನ್ನ ಸ್ಟಾರ್ಟ್ ಮಾಡ್ಕೊಡ್ರಿ. ಆಕ್ಚುಲಿ ನಮ್ ರಾಜ್ಯದೊಳಗ ಸಿಚುವೇಶನ್ ಹೆಂಗಾಗೈತೆ ಅಂದ್ರ ಬೇಲಿನ ಎದ್ದ ಕಾಸ್ ಹೊಲ ಮೇಯ್ದಂತ ಪರಿಸ್ಥಿತಿ ಬಂದೈತಿ. ಸೊ ವರಿ ಮಾಡಾಕ್ ಹೋಗ್ಬೇಡ್ರಿ, ಪ್ರತಿಯೊಂದಕ್ಕೂ ಒಂದು ಸೊಲ್ಯೂಷನ್ ಇರ್ತದ, ಟೈಮ್ ಎಲ್ಲಾನು ಹೀಲ್ ಮಾಡ್ತದ. ಆದಷ್ಟು ಬೇಗ ನೋಟಿಫಿಕೇಶನ್ಗಳು ಬರ್ತಾವ. ಬಟ್ ನೋಟಿಫಿಕೇಶನ್ ಬಂದಾಗ ನೀವು ರೆಡಿ ಇಲ್ಲ ಅಂತಂದಾಗ ಮತ್ತು ಅವಕಾಶಗಳನ್ನ ಕಳ್ಕೊತೀರಿ. ಸೊ ಇದನ್ನ ಒಂದ್ ಮೋಟಿವೇಶನ್ ಆಗಿ ತಗೊಳ್ರಿ. ಯಾಕಂತಂದ್ರ ಇವಾಗ ನೀವು ನೋಡ್ಲಿಕತ್ತೀರಿ, ಕೆಲವು ನೋಟಿಫಿಕೇಶನ್ಗಳ ಸಲುವಾಗಿನ ಇಷ್ಟೆಲ್ಲಾ ಸಮಯನ ನೀವು ವೇಟ್ ಮಾಡ್ಲಿಕತ್ತೀರಿ, ಎಷ್ಟು ಸ್ಟ್ರಗಲ್ ಮಾಡ್ಲಿಕತ್ತೀರಿ. ಅಗೇನ್ ನೋಟಿಫಿಕೇಶನ್ ಬಂದಾಗ ನೀವು ಈ ಒಂದು ಪೇನ್ ಇಂದ ಪ್ರಿಪ್ರೇಷನ್ ನ ಮಾಡಿಲ್ಲ, ಅದ್ ಆ ಒಂದು ಅವಕಾಶ ಕಳ್ಕೊಂಡ್ರಿ ಅಂದ್ರ ಇಮ್ಯಾಜಿನ್ ಮಾಡ್ರಿ ನೆಕ್ಸ್ಟ್ ನೋಟಿಫಿಕೇಶನ್ ಗಳಿಗಾಗಿ ಮತ್ತೆ ಎಷ್ಟು ಸ್ಟ್ರಗಲ್ ಮಾಡ್ಬೇಕಾಗ್ತದ ಅನ್ನೋದನ್ನ. ಸೊ ಇಂಥ ಒಂದಷ್ಟು ಪಾಯಿಂಟ್ ನ ಕನ್ಸಿಡರ್ ಮಾಡ್ಕೊಂಡ ನಿಮ್ಮ ಪ್ರಿಪ್ರೇಷನ್ ನ ಸ್ಟ್ರಾಂಗ್ ಮಾಡ್ಕೊಳ್ರಿ. ಸೊ ಒಳ ಮೀಸಲಾತಿ ಲೇಟ್ ಆಗೋದ್ರಿಂದ ಕೆಲವು ವಿದ್ಯಾರ್ಥಿಗಳ ಏಜ್ ಬಾರ್ ಆಗೋದ್ರ ಬಗ್ಗೆನೂ ಬಹಳಷ್ಟು ಧ್ವನಿಗಳ ಎತ್ತಾಕತ್ತಿದ್ರು ಕೆಲವು ವಿದ್ಯಾರ್ಥಿ ಮುಖಂಡರಾಗಿರ್ಬೋದು ಎಲ್ಲಾರು. ಹಿಂಗಾಗಿ ನ್ಯೂಸ್ ಪೇಪರ್ ಒಳಗ ಒಂದ್ ಆರ್ಟಿಕಲ್ ಬಂದಿತ್ತು, ಏನಂದ್ರ 5 ವರ್ಷದ ಒಂದು ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಡ್ತೇವಿ ಅಂತ ಹೇಳಿ ಒಂದು ನ್ಯೂಸ್ ಪೇಪರ್ ಒಳಗ ಆರ್ಟಿಕಲ್ ಇತ್ತು. ಸೊ ಹಿಂಗಾಗಿ ನೇಮಕಾತಿಗಳು ಲೇಟ್ ಆಗಾಕತ್ತವ. ಸೊ ಅದ್ರ ಜೊತೆಗೆ ನಿಮ್ದು ಏಜ್ ಬಾರ್ ಆಗ್ತೈತಿ ಅನ್ನೋದೆಲ್ಲ ಸ್ಟ್ರೆಸ್ ನ ತೆಗ್ದಿಡ್ರಿ. 5 ವರ್ಷದೊಂದು ರಿಲ್ಯಾಕ್ಸೇಷನ್ ಸಿಕ್ಕರು ಕೂಡ ನೀವು ಆರಾಮಾಗಿ ಒಂದು ಪ್ರಿಪ್ರೇಷನ್ ನ ಮಾಡ್ಕೋಬಹುದು. ಒಂದು ಜಾಬ್ ಸಿಗೋ ಒಂದು ಪರ್ಸೆಂಟೇಜ್ ಸಹ ಇನ್ನೂ ಜಾಸ್ತಿ ಆಗ್ತಾವ. ಹಿಂಗಾಗಿ ಪ್ರಿಪ್ರೇಷನ್ ನ ಸ್ಟ್ರಾಂಗ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗ್ ಮತ್ತೆ ಸಿಗೋಣ. Thank you.